ಸ್ನೇಹಿತರೆ, ಸೈಕಾಲಜಿ ಆಫ್ ಮನಿ ಅನ್ನೋ ಪುಸ್ತಕ ನಿಮಗೆ ಫಸ್ಟಿಗೆ ತೋರಿಸಿದ್ನಲ್ಲ, ಅದ್ಭುತವಾಗಿ ರಚನೆ ಮಾಡಲಾಗಿದೆ. ಸ್ಕೂಲ್ ರಜಾ ಬಂದಾಗ, ಕಾಲೇಜ್ ರಜೆ ಬಂದಾಗ, ಯಾವುದೇ ಎಕ್ಸಾಮ್ ಇಲ್ಲದೆ ಇದ್ದಾಗ ಅಂಥದ್ದೊಂದು ಬುಕ್ ಓದ್ರಿ, ಹಣ ನಮ್ಮನ್ನು ಹೇಗೆಲ್ಲ ಮಾಡುತ್ತೆ, ಏನೆಲ್ಲ ಮಾಡಬಹುದು ಅಂತ. ಹಣ ಮಾಡೋರು ಯಾರು ತಲೆ ಕೆಟ್ಟೋರಲ್ಲ, ಹಣ ಹೇಗೆ ಮಾಡಬೇಕು ಅನ್ನೋ ವಿಚಾರ ಫಸ್ಟ್ ಚಾಪ್ಟ್ರಲ್ಲಿ ತಗೋತಾರೆ. ಅದೃಷ್ಟ, ಲಕ್ ಅಂಡ್ ಡೇಂಜರ್, ಅಪಾಯಗಳ ಬಗ್ಗೆ ಮಾತಾಡ್ತಾರೆ. ಹಲವಾರು ವಿಚಾರಗಳು ಎಷ್ಟು ಚೆನ್ನಾಗಿ ರೂಪಿತವಾಗಿದೆ ಅಂತ ಅಂದರೆ, ಅವರ ನಾಲೆಡ್ಜನ್ನು ಎನ್ಹ್ಯಾನ್ಸ್ ಮಾಡಿ ಫೈನಾನ್ಷಿಯಲ್ ಡಿಸಿಪ್ಲಿನ್, ಫೈನಾನ್ಷಿಯಲ್ ಲಿಟ್ರಸಿ ಎಲ್ಲವನ್ನೂ ಕೊಡುತ್ತೆ. ಈ ಪುಸ್ತಕದ ಒನ್ ಚಾಪ್ಟರ್ ಇಂಟ್ರೊಡಕ್ಷನ್ ತುಂಬ ಇಷ್ಟ ಆಯ್ತು ನನಗೆ, ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ರೊನಾಲ್ಡ್ ರೀಡ್ ರೊನಾಲ್ಡ್ ರೀಡ್ ಈ ಹೆಸರೇ ಕೇಳಿಲ್ಲ, ವ್ಯಕ್ತಿನೇ ನೋಡಿಲ್ಲ ಅಂತ ನೀವು ಅನ್ಬೋದು. ಯಾರಿದು Ronald Read? Eight million dollar story ಅಂತ ನಾನು ಟೈಟ್ಲ್ ಕೊಟ್ಕೊಂಡಿದ್ದೀನಿ. ಇದು ಇದು ಇದೇ ಬುಕ್ಕಿನ ಸೈಕಾಲಜಿ ಆಫ್ ಮನಿ ಬುಕ್ಕಿಲ್ಲಿ ನನಗೆ ಸಿಕ್ಕಂಥ ವಿಚಾರ. ರೊನಾಲ್ಡ್ ಜೇಮ್ಸ್ ರೀಡ್, ನಾನು ವಿಕಿಪೀಡಿಯಾ ಹೊಡೆದಾಗ ಅಲ್ಲೊಂದು ಡೀಟೇಲ್ ಸಿಗುತ್ತೆ. ಏನು, ಒಬ್ಬ ಅಮೇರಿಕಾದ ಉದಾರದಾನಿಯು, ಉದಾರದಾನಿ ಫಿಲಾಂಥ್ರಫಿಸ್ಟ್, ಲೋಕೋಪಕಾರಿಯು, ಹೂಡಿಕೆದಾರರು ಅಂದರೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಂಥವ್ರು ಶೇರ್ ಮಾರ್ಕೆಟು, ಎಸ್ ಐ ಪಿಗಳಲ್ಲಿ, ದ್ವಾರಪಾಲಕ ಮತ್ತು ಗ್ಯಾಸ್ ಸ್ಟೇಷನ್ ಅಟೆಂಡೆಂಟ್ ಆಗಿದ್ದರು. Door boy and gas station attendant ಅಂದರೆ is life complete, ಜೀವನ ಪೂರ್ತಿ ಕಸ ಒರೆಸುವಂಥ, ಗುಡಿಸುವಂಥ, ಡೋರ್ ಕೀಪರ್ ಆಗಂತ, ಗ್ಯಾಸ್ ಸ್ಟೇಷನಲ್ಲಿ ಗ್ಯಾಸ್ ಬಾಯ್ ಆಗಿ ಕೆಲಸ ಮಾಡಿದಂಥ ವ್ಯಕ್ತಿಯಾಗಿದ್ದರು ರೊನಾಲ್ಡ್ ರೀಡ್. ಟೂ ತೌಸಂಡ್ ಫೋರ್ಟೀನಲ್ಲಿ ಅವರ ಡೆತ್ ಆಗತ್ತೆ. ಈವನ್ ಅವರು ಡೆತ್ ಆಗೋಕೆ ಸ್ವಲ್ಪ ದಿನ ಮೊದಲುವರೆಗೂ ಅವರು ಏನು ದೊಡ್ಡ ರಿಚೆಸ್ಟ್ ಲೈಫನ್ನು ಲೀಡ್ ಮಾಡಿರಲಿಲ್ಲ, ಕಾಮನ್ ಮ್ಯಾನ್ ಥರನೇ ಬದುಕ್ತಾ ಇದ್ರು. ರಿಟೈರ್ಮೆಂಟ್ ಲೈಫಲ್ಲಿ ತಮ್ಮ ಹೂಡಿಕೆಯಿಂದ ಬಂದ ಹಣದಲ್ಲಿ ಬದುಕ್ತಾ ಇದ್ರು. ಒಂದು ಅರವತ್ತು ವರ್ಷದವರೆಗೂ ಅವರು door keeper and gas station assistant. ಮತ್ತು ಹೇಗೆ ಏಯ್ಟ್ ಮಿಲಿಯನ್ ಡಾಲರ್, ಆ ಸ್ಟೋರಿ ಮಜಾ ಇದೆ ನೋಡ್ರಿ. ಅಮೇರಿಕದಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸುಮಾರು ಇಪ್ಪತ್ತೆಂಟು ಲಕ್ಷ ಜನ ಸಾಯ್ತಾರೆ. Twenty eight lakh people died. America ಒಂದು ಮೂವತ್ತು ಕೋಟಿ ಪಾಪ್ಯುಲೇಷನ್, ಅದರಲ್ಲಿ ಇಷ್ಟು ಜನ ಸಾಯೋದು ಮಾಮೂಲಿ, ಸಾಯ್ತಾರೆ. ಆ ಸತ್ತವರಲ್ಲಿ ನಾಲ್ಕು ಸಾವಿರಕ್ಕಿಂತ ಕಡಿಮೆ ಜನರ ಹತ್ರ ಮಾತ್ರ ಏಯ್ಟ್ ಮಿಲಿಯನ್ ಡಾಲರ್ ದುಡ್ಡಿತ್ತು. ಏಯ್ಟ್ ಮಿಲಿಯನ್ ಡಾಲರ್ ಅಂದರೆ ಸುಮಾರು ಅರವತ್ತೇಳು ಅರವತ್ತೆಂಟು ಕೋಟಿ ಆಗುತ್ತೆ ನಮ್ಮ ಕ ಇಂಡಿಯನ್ ರುಪಿಯಲ್ಲಿ. ಅರವತ್ತೆಂಟು ಕೋಟಿ ರೂಪಾಯಿ ಹೊಂದಿರುವ ಅಮೇರಿಕನ್ ಜನರು ಒಂದು ನಾಲ್ಕು ಸಾವಿರ ಜನ ಇರ್ಬೋದು. ಆ ನಾಲ್ಕು ಸಾವಿರ ಜನ ಸತ್ತಿರೋರು ನಾಲ್ಕು ಸಾವಿರ ಜನನೂ ಮುಖ್ಯ ಆಗಲಿಲ್ಲ, ಬಟ್ ರೊನಾಲ್ಡ್ ರೀಡ್ ಮುಖ್ಯ ಆಗ್ತಾರೆ. ಯಾಕಂದರೆ ಗ್ಯಾಸ್ ಸ್ಟೇಷನಲ್ಲಿ ಗ್ಯಾಸ್ ಹಾಕ್ತಾ ಇದ್ದ ಬಾಯ್, ಕಸ ಗುಡಿಸ್ತಾ ಇದ್ದ ಬಾಯ್, ಡೋರ್ ಕೀಪರ್ ಒಬ್ಬ ಮನುಷ್ಯ ಎಂಟು ಮಿಲಿಯನ್ ಡಾಲರ್ ಅರವತ್ತೆಂಟು ಕೋಟಿ ದುಡ್ಡನ್ನು ಹೆಂಗೆ ಹೊಂದಿದ್ರು? ದಿಸ್ ದ್ವಾರಪಾಲಕ ಮತ್ತೆ ಪದ ಬಳಸ್ತಾರೆ, ತಮ್ಮ ಮಲಮಕ್ಕಳಿಗೆ ಎರಡು ಮಿಲಿಯನ್ ಡಾಲರ್ ಮತ್ತು ಅದರಲ್ಲಿ ಸಿಕ್ಸ್ ಮಿಲಿಯನ್ ಡಾಲರನ್ನು ಸ್ಥಳೀಯ ಲೋಕಲ್ ಹಾಸ್ಪಿಟಲ್ಗೆ, ಗ್ರಂಥಾಲಯಕ್ಕೆ ಕೊಟ್ಟರು ಅಂತ.
ಇಷ್ಟೆಲ್ಲ ಹೇಳಿದಾಗ ದುಡ್ಡು ಅಷ್ಟೆಲ್ಲ ದುಡ್ದು ಜೀವನ ಪೂರ್ತಿ ಹಾಗೆ ಬದುಕಿದ್ನಾ, ಇಷ್ಟೆಲ್ಲ ಯೋಚನೆ ಮಾಡ್ತಿರ್ತೀರ. ಇನ್ನೂ ಮಾತಾಡ್ತೀನಿ, ಸೈಕಾಲಜಿ ಆಫ್ ಮನಿ ಪುಸ್ತಕದ ಕೆಲವು ವಿಚಾರಗಳನ್ನ ಇನ್ನೂ ಮಾತಾಡ್ತಾ ಬರ್ತೀನಿ, ಅವಾಗ ನೀವು ಅನಾಲಿಸ್ ಮಾಡ್ಬೋದು ಒಬ್ಬ ಕಾಮನ್ ಮ್ಯಾನ್ ಇಷ್ಟು ಹೇಗೆ ದುಡ್ಡು ಮಾಡ್ದ ಅಂತ ಅಂದರೆ, ಆತ ತನ್ನ ಮೊದಲ ಸಂಬಳದಿಂದನೇ ಒಂದಷ್ಟು ಹಣವನ್ನು ಸ್ಟಾಕ್ ಮಾರ್ಕೆಟಲ್ಲಿ ಹಾಕೋಕೆ ಸ್ಟಾರ್ಟ್ ಮಾಡ್ದ, ಎಸ್ ಐ ಪಿನಲ್ಲಿ ಹಾಕೋಕೆ ಸ್ಟಾರ್ಟ್ ಮಾಡ್ದ, ಉಳಿತಾಯ ಮಾಡೋಕೆ ಸ್ಟಾರ್ಟ್ ಮಾಡ್ದ. ಉಳಿಸಿದ ದುಡ್ಡು ಸರಿಯಾದ ಪ್ಲೇಸಲ್ಲಿಟ್ಟರು. ಅದನ್ನೇ ನಾವು ಡಬ್ಬಿಯಲ್ಲಿ ಹಾಕಿಟ್ರೆ ಮನಿ ಅಟ್ರಾಕ್ಟ್ಸ್ ಮನಿ ಅಂತ ಒಂದು ಕಾನ್ಸೆಪ್ಟ್ ಇದೆ. ಮನಿ ಅಟ್ರಾಕ್ಟ್ಸ್ ಮನಿ ಅಂತ ಮನಿ ಇಟ್ಕೊಂಡು ಕೂತ್ಕೊಂಡು ಬರಲಿ ಬರಲಿ ಅಂದ್ರೆ ಬರಲ್ಲ. ರೈಟ್ ಪ್ಲೇಸಲ್ಲಿ ಅದು ಇಟ್ಟರೆ ಅದು ಅಟ್ರಾಕ್ಟ್ ಮಾಡ್ತಾ ಇರತ್ತೆ. ಆ ಥರ ಅಟ್ರಾಕ್ಟ್ ಮಾಡಿ ಒಬ್ಬ ಗ್ಯಾಸ್ ಸ್ಟೇಷನ್ ಮನುಷ್ಯ ಅರವತ್ತೆಂಟು ಕೋಟಿ ಡಾ ರುಪಿವರೆಗೂ ಅರ್ನ್ ಮಾಡಿದ್ರು, ಏಯ್ಟ್ ಮಿಲಿಯನ್ ಡಾಲರ್ ಅರ್ನ್ ಮಾಡಿದ್ರು ಅಂದರೆ ಹೇಗೆ ಲೈಫ್ ಚೇಂಜ್ ಆಗಿದೆ. ತುಂಬ ಹಳೆ ಕತೆ ಅಲ್ಲ, ಟೆನ್ ಇಯರ್ಸ್ ಬ್ಯಾಕ್ ಸ್ಟೋರಿ ಹೇಳ್ತಾ ಇರೋದು. ಇನ್ನೊಂದು ಪುಸ್ತಕ ಇದೆ, ಸಿರಿತನಕ್ಕೆ ಹದಿಮೂರು ಹೆಜ್ಜೆ, ಥಿಂಕ್ ಆ್ಯಂಡ್ ಗ್ರೋ ರಿಚ್. ನಾನು ಇದನ್ನು ಸಹ ಒಂದು ಇಪ್ಪತ್ತೈದು ವರ್ಷದಿಂದ ಓದಿದ್ದು. ಈಗ ನಿಮಗೆ ಇವತ್ತಿನ ಟಾಪಿಕ್ ಸೂಟಬಲ್ ಅನ್ನೋ ಕಾರಣಕ್ಕೆ ತಂದಿದ್ದೀನಿ. ಥಿಂಕ್ ಮಾಡಿ, ಯೋಚನೆ ಮಾಡಿ ಶ್ರೀಮಂತರಾಗಿ ಅಂತ. ಶ್ರೀಮ ಸಿರಿವಂತಿಗೆ ಒಂದು ಹದಿಮೂರು ಹೆಜ್ಜೆಗಳು, ತರ್ಟೀನ್ ಸ್ಟೆಪ್ಸ್ಗಳನ್ನ ಇದರಲ್ಲಿ ಮೆನ್ಷನ್ ಮಾಡ್ತಾರೆ. ನಿನ್ನೆ ಬ್ರಹ್ಮಚರ್ಯದಲ್ಲಿ ಮೊನ್ನೆ ಮಾತಾಡಿದ್ದೆ ನಾನು, ಆ ಬ್ರಹ್ಮಚರ್ಯದ ಒಂದು ಕಾನ್ಸೆಪ್ಟ್ ಕೂಡ ಇದರಲ್ಲೇ ಬರುತ್ತೆ ತರ್ಟೀನ್ ಚಾಪ್ಟ್ರಲ್ಲಿ, ಸಿರಿತನಕ್ಕೆ ಹದಿಮೂರು ಹೆಜ್ಜೆ. ಹೀಗೆ ನಾವು ಏನೆಲ್ಲ ಮಾಡ್ಬೋದು ಅನ್ನೋದಕ್ಕೆ ಭಾಳಷ್ಟು ರೂಟ್ಸ್ಗಳಿದೆ, ಅದನ್ನು ಸ್ಟಡಿ ಮಾಡಬೇಕಷ್ಟೇ. ಸ್ನೇಹಿತರೆ, ಒಂದು ವಿಚಾರ ನಿಮಗೆ ಹೇಳೋದು ಅಂದರೆ, ಹಣದ ಸೈಕಾಲಜಿ ಮಾತಾಡೋ ಪುಸ್ತಕದ ಒಂದಿಷ್ಟು ವಿಚಾರ ತಂದಿದ್ದೀನಿ. ಯಾರಿಗಾದರೂ ಹಣ ಕೊಡುವ ಮುನ್ನ ಅಂಡರ್ಸ್ಟ್ಯಾಂಡ್ the purpose. ಯಾವ ವಿಚಾರಕ್ಕೆ ಅವ್ರು ತಗೋತಾ ಇದ್ದಾರೆ ನೋಡ್ರಿ, ಮೆಡಿಕಲ್ ಪರ್ಪೋಸು, ಎಮರ್ಜೆನ್ಸಿ ಪರ್ಪೋಸು, ಈ ಪರ್ಪೋಸ್ ಇದ್ದಾಗ ಸೆಕೆಂಡ್ ಥಾಟ್ ಇಲ್ದಂಗೆ ಕೊಡಬೇಕು. ಬಟ್ ಕೆಲವರು ಮಜಾ ಮಾಡೋಕೆ ತಗೋತಾ ಇರ್ತಾರೆ. ಮಜಾ ಮಾಡೋಕೆ ತಗೊಂಡಾಗ ಕಠೋರವಾದ ಮಾತು ಆದರೂ ಸತ್ಯ. If you don't give the money to a friend, you lose that friend. ನೀನು ಹಣವನ್ನು ನಿನ್ನ ಸ್ನೇಹಿತನಿಗೆ ಕೊಡಲಿಲ್ಲ ಅಂತಂದರೆ ಸ್ನೇಹಿತನನ್ನು ಕಳ್ಕೊತೀಯ. ಕಠೋರವಾದ ಮಾತಾ ಹೇಳಿ, ಹೌದಲ್ಲ? ನೀನು ಫ್ರೆಂಡ್ ಹಣ ಕೇಳೋಕೆ ಬಂದಿದ್ದಾನೆ, ರಿಲೇಟಿವ್ ಯಾರೋ ಹಣ ಕೇಳೋಕೆ ಬಂದಿದ್ದಾರೆ, ಹಣ ಕೊಡಲಿಲ್ಲ ಅಂದರೆ ಅವ್ರನ್ನ ಕಳ್ಕೊತೀರ, ಬೇಜಾರಾಗುತ್ತೆ ಅವರಿಗೆ ದುಡ್ಡು ಕೊಡಲಿಲ್ಲ ಅಂತ ಸ್ವಲ್ಪ ದಿನ ಚಾಳಿಟ್ಟು ಬಿಡ್ತಾರೆ. It's true. ಇನ್ನೂ ಕಠೋರವಾದ ವಿಚಾರ ಅಂತಂದರೆ, if you give the money to a friend, ನೀನು ಸ್ನೇಹಿತನಿಗೆ ಹಣವನ್ನು ಕೊಟ್ಟರೆ, ರಿಲೇಟಿವ್ಗೆ ಹಣವನ್ನು ಕೊಟ್ಟರೆ, you lose the friend and the money both. ಹಣವನ್ನು ಸ್ನೇಹಿತವನ್ನು ಇಬ್ಬರನ್ನೂ ಕಳ್ಕೊತೀಯ ಅಂತ. ಯಾಕೆಂದರೆ ಹಣ ಕೊಟ್ಟಿರ್ತೀಯ, ಒಂದು ವರ್ಷ ಆದಮೇಲೆ ಕೇಳ್ತೀಯ, ಅವಾಗ ಕೇಳ್ತಾ ಇದ್ದಂಗೆ ಅವ್ನು ಮಾತಾಡೋದು ಬಿಡ್ತಾನೆ, ಇನ್ನೊಂದ್ಸರಿ ಕೇಳ್ತೀಯ, ಜಗಳ ಆಗತ್ತೆ, ಆವಾಗ ಫ್ರೆಂಡು ಹೋದರು ಹಣನೂ ಹೋಯ್ತು ಅಂತ ಅರ್ಥ. ಇಂಥ ವಿಚಾರಗಳು ನಮಗೆ ಗೊತ್ತಿರಬೇಕು. Because ನನ್ನ ಲೈಫಲ್ಲಿ ಸುಮಾರು ಒಂದು ಮೂವತ್ತು ನಲವತ್ತು ಜನಕ್ಕೆ ದೊಡ್ಡ ದೊಡ್ಡ ಅಮೌಂಟ್ ಅಲ್ಲ, ಚಿಕ್ಕ ಚಿಕ್ಕ ಅಮೌಂಟ್ ಕೊಟ್ಟಿದ್ದೀನಿ, ತರ್ಟಿ ಟು ಫಾರ್ಟಿ ಮೆಂಬರ್ಸ್ಗೆ. ವಾಪಸ್ ಬಂದಿರೋದು ಜಸ್ಟ್ ಫೋರ್ ಇರ್ಬೋದು, ಒಂದು thirty five to thirty six money ವಾಪಸ್ ಬರಲೇ ಇಲ್ಲ. ಜೊತೆಗೆ ಆಗಿದ್ದ ಲಾಸ್ ಏನಂದರೆ, ಆ ಮೂವತ್ತೈದು ಮೂವತ್ತಾರು ಜನ ಫೋನ್ ಮಾಡಿದ್ರು ರಿಸೀವ್ ಮಾಡಲ್ಲ. I lost the money and the friend both. ಇದು ಭಾಳ ಜನರ ಬದುಕಲ್ಲಾಗತ್ತೆ. ಹಾಗಾಗಿ ಪರ್ಪಸ್ ನೋಡ್ಕೋಬೇಕು. ರೈಟ್ ಪರ್ಪಸ್ ಇದ್ದರೆ there is no question. ಇಲ್ಲಿ ಒಂದು ಹುಲಿ ಬಂತು ಹುಲಿ ಕಥೆಯನ್ನು ನಿಮಗೆ ಹೇಳ್ಬಿಡ್ತೀನಿ. ಈ ವಿಚಾರ ನಿಮಗೆ ಸ್ಪಷ್ಟವಾಗಿರ್ಬೇಕು. ಯಾಕೆ ಅಂತ ಅಂದರೆ, ಹಿಂಗೆ ಹೇಳಿದ ಕೂಡಲೇ ತುಂಬ ಮನಿ ಮೈಂಡೆಡ್ Manjunath_Sir ಅಂದ್ಕೋಬೇಡ್ರಿ.
ನಾನು ಯಾರೋ ಕೇಳಿದಾಗ ಹೆಲ್ಪ್ ಮಾಡಿದ್ದೀನಿ, ಇನ್ನೊಬ್ರು ಕೇಳಿದಾಗ ಹೆಲ್ಪ್ ಮಾಡಿದ್ದೀನಿ. ನನಗೆ ಕೆಲವರು ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳೆಲ್ಲ ಅಡ್ವೈಸ್ ಮಾಡೋದು, ಯಾಕೆ ಹಂಗೆ ಬಕ್ಕರ ಆಗ್ತಾ ಇರ್ತೀಯ, ಕೇಳಿ ಕೇಳಿದವ್ರಿಗೆ ದುಡ್ಡು ಕೊಡ್ತೀಯ, ಅವರೆಲ್ಲರೂ ನಿಮಗೆ ಫ್ರಾಡ್ ಮಾಡ್ತಾ ಇದಾರಲ್ಲ ಅಂತ. ಹುಲಿ ಬಂತು ಹುಲಿ ಕತೆ ನಾವು ಚಿಕ್ಕ ಮಕ್ಕಳಿದ್ದಾಗ ಕೇಳಿರ್ತೀವಿ. ಏನಂದರೆ ಒಂದ್ಸರಿ ಹುಲಿ ಬಂತು ಹುಲಿ ಅಂತಾರೆ, ಆ್ಯಕ್ಚುಲಿ ಹುಲಿ ಬಂದಿರಲ್ಲ, ಸುಮ್ಮನಾಗ್ತಾರೆ. ಎರಡನೇ ಸರಿ ಹುಲಿ ಬಂತು ಹುಲಿ ಅಂತ ಎದುರಿಸ್ತಾರೆ, ಹುಲಿ ಬಂದಿರಲ್ಲ, ಸುಮ್ಮನಾಗ್ತಾರೆ. ಮೂರನೇ ಸರಿ ಹುಲಿ ಬಂತು ಹುಲಿ ಅಂದಾಗ ಹುಲಿ ಬಂದಿರಲ್ಲ ಅಂದ್ಕೊಂಡು ಅವ್ರು ಸುಮ್ಮನೆ ಇರ್ತಾರೆ, ಆ್ಯಕ್ಚುಲಿ ಹುಲಿ ಬಂದಿರುತ್ತೆ, ಅವ್ರನ್ನ ಅಟ್ಯಾಕ್ ಮಾಡಿ ತಿಂದು ಸಾಯಿಸ್ಬಿಡುತ್ತೆ. ಮೂರು ಜನ ನನಗೆ ಮೋಸ ಮಾಡಿರ್ಬೋದು, ಬಟ್ ನಾಲ್ಕನೇನೊಬ್ಬ ಟ್ರೂ ಪ್ರಾಬ್ಲಮ್ ಇರೋರು ಬಂದಾಗ ಅದ್ರ ಬಗ್ಗೆನೂ ಕೇರ್ಫುಲ್ ಇರಬೇಕು. ಈ ವಿಚಾರದಲ್ಲಿ ಸ್ವಲ್ಪ ನಾಲೆಡ್ಜ್ ತುಂಬ ಯೋಚನೆ ಮಾಡಿ ಹಣದ ವ್ಯವಹಾರ ಮಾಡಬೇಕಾಗತ್ತೆ. That is one topic.